ಸರ್ ನಮಸ್ಕಾರ.
ನಮಸ್ಕಾರ.
ಎಷ್ಟು ದಿನ ಆಯ್ತು ಸರ್ ಗಾಡಿ ತೊಗೊಂಡು?
ಒಂದು ವಾರ ಆಯಿತು.
ಒಂದು ವಾರ ಆಯ್ತಾ? ಹೆಂಗಿದೆ ಗಾಡಿ ಪರ್ಫಾರ್ಮೆನ್ಸು?
ಗಾಡಿ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. 130 ಕಿಲೋಮೀಟ್ರ್ ಬರುತ್ತೆ ಮೈಲೇಜು.
130 ಕಿಲೋಮೀಟ್ರ್ ಬರುತ್ತೆ.
4 ಅವರ್ ಚಾರ್ಜ್ ಮಾಡಿದ್ರೆ. ನಾವು ಅಲ್ಲಲ್ಲೇ ಹಾಕ್ಕೊಂಡು ಹೋದರೆ ಒಂದು ಸ್ವಲ್ಪ ಬೇಗ ಇದಾಗುತ್ತೆ, ಆರಾಮಾಗಿದೆ, ಚೆನ್ನಾಗಿದೆ.
ಆರಾಮಾಗಿ. ಈಗ ಮಾಮೂಲಿ ಆಟೋಗೂ ಇದಕ್ಕೂ ಕಂಪೇರ್ ಮಾಡಿದ್ರೆ ಯಾವ್ದು ಬೆಸ್ಟ್ ಅನ್ಸುತ್ತೆ ನಿಮಗೆ?
ನಮಗೇನು ಈಗ ಆ ಆಟ ನಮಗೆ ಖರ್ಚು ಜಾಸ್ತಿ ಬರೋದು, ಇದು ಖರ್ಚು ಕಡಿಮೆ, ಚೆನ್ನಾಗೈತೆ.
ಹಾಂ ಹಾಂ ಹ್ಞೂ
ಕಸ್ಟಮರ್ ಎಲ್ಲ ಚೆನ್ನಾಗಿತ್ತು ಕಣ್ರಿ, ಒಳ್ಳೆ ಗಾಡಿ, ಇನ್ಮೇಲೆ ಇದೇ ಗಾಡಿ ಒಳ್ಳೇದು.
ಹಾಂ ಹಾಂ ಹ್ಞೂ
ಅದು ಗಾಡಿ ಬರೀ ಸೌಂಡು ಮತ್ತು ಇದು ಕುಕ್ಕೋದು ಪಕ್ಕೋದು ಇದೆಲ್ಲ ಚೆನ್ನಾಗಿದೆ,
ಸೊ ನಿಮ್ಗೆ ಓಡ್ಸೋಕ್ಕೆಲ್ಲ ಹೆಂಗೈತೆ ಅದು?
ಕಂಫರ್ಟಬಲ್ ಆಗಿದೆ. ಪಿಕಪ್ ಅಪ್ ಸೂಪರ್ ಆಗತ್ತೆ.
ಪಿಕಪ್ಪು ಅಪ್ಪಲ್ಲೆಲ್ಲ ಹತ್ತುತ್ತಾ? ಹತ್ತುತ್ತೆ. ಮೂರು ಜನ ಕೂತ್ಕೊಂಡ್ರು ಎಳಿಯುತ್ತೆ ಆಟೋ.
3 ಜನ 5 ಜನ ಕೂತ್ಕೊಂಡ್ರು ಎಳೆಯುತ್ತೆ, 5 ಜನ.
ಐದು ಜನ. ಎಷ್ಟಾಯ್ತು Sir auto?
ಇದು 3,30,000.
3,30,000 ರೂಪಾಯಿ ಬಿತ್ತಾ?
30,000.
ಆ ಆಟೋ ಮಾಮೂಲಿ ಗ್ಯಾಸ್ ಆಟೋ ಅದು ಎಷ್ಟು ಬೀಳುತ್ತೆ?
ಅದು 2,80,000.
ಇನ್ನು 1 ಲಕ್ಷ ಡಿಫ್ರೆನ್ಸ್ ಅಷ್ಟೇ.
ಇಲ್ಲ, ಒಂದು 60-70 ಸಾವಿರ.
60-70 ಸಾವಿರ ವ್ಯತ್ಯಾಸ ಅಷ್ಟೇನಾ?
ಹಾಂ ಅಷ್ಟೇ.
ಹ್ಞೂ ಹ್ಞೂ ಇದು ನಿಮಗೆ ಎಷ್ಟು ಖರ್ಚು ಬೀಳುತ್ತೆ ಇದು ಗಾಡಿ ಓಡಿಸೋದಕ್ಕೆ?
ಗಾಡಿ ಓಡ್ಸೋದಕ್ಕೆ, ಹಲೋ, ಗಾಡಿ ಓಡ್ಸೋದಕ್ಕೆ ಏನು ಖರ್ಚು ಬರಲ್ಲ.
ಹಾಂ
ಬಟ್ ಒಂದು ಸ್ವಲ್ಪ ಆಯಿಲ್ ಬ್ರೇಕ್ ಲೈನರ್ ಕೆಲಸ ಬರ್ಬೋದು ಬಂದರೆ ಅಷ್ಟೇ.
ಹಾಂ ಅಷ್ಟೇ. ಅದು ಮಾಮೂಲಿ ಆ ಗಾಡಿಗೂ ಈ ಗಾಡಿಗೆ ಕಂಪೇರ್ ಮಾಡಿದ್ರೆ?
ಇನ್ಯಾವ ಒಂದು ಆ ಗಾಡಿಗೂ ಇದು ನಮಗೆ ಅದರಲ್ಲಿ ಮೇಂಟೆನೆನ್ಸ್ ಕಡಿಮೆ, ಇದು ಮೇಂಟೆನೆನ್ಸೇ ಇಲ್ಲ.
ಹಾಂ ಹ್ಞೂ
ಅದು ಮೇಂಟೆನೆನ್ಸ್ ವಾರ ಆಯಿತು ಅಂದರೆ ಅದು ಖರ್ಚು.
ಹ್ಞೂ
ಇದು ಚೆನ್ನಾಗಿದೆ ನಮಗೆ. ಈಗ ಒಂದು ವಾರಕ್ಕೆ ಏನು ತೊಂದರೆ ಇಲ್ಲ, ಮುಂದೆ ಹೇಗಿದೆ ಗೊತ್ತಿಲ್ಲ.
ಈಗ ಒಂದು ವಾರಕ್ಕೆ ಚೆನ್ನಾಗಿ.
ಚೆನ್ನಾಗಿದೆ ಗಾಡಿ, ದುಡಿಮೆ ಆಗುತ್ತೆ, ದುಡ್ದಿದ್ದೆಲ್ಲ ಉಳಿತಾಯನೇ.
ಹಾಂ ದುಡ್ದಿದ್ದೆಲ್ಲ ಏನು 1 ರೂಪಾಯಿನೂ ಗ್ಯಾಸ್ಗೆ.
50 ರೂಪಾಯಿ ರೀಚಾರ್ಜ್ ಮಾಡಿಬಿಟ್ರೆ 50 ರೂಪಾಯಿ ಆಗ್ಬೋದು ಅಷ್ಟೇ.
ಹ್ಞೂ ಹಾಂ ಹಾಂ
ಇನ್ನು ಕರೆಂಟ್ ಚಾರ್ಜ್ ಡೈಲಿ ಒಂದು 1,000 ರೂಪಾಯಿ ಗಂಟ ಮಾಡ್ಬೋದು.
ಹಾಂ 1,000 ರೂಪಾಯಿ ಆರಾಮಾಗಿ ಮಾಡ್ಬೋದು.
1,000 ರೂಪಾಯಿ ಆರಾಮ, 1,000ದ ಮೇಲೆ ಮಾಡ್ಬೋದು.
1,000ದ ಮೇಲೇನೆ. ಸೊ 1,000 ರೂಪಾಯಿ ಅಷ್ಟು ಗ್ಯಾಸ್ ಇಲ್ಲದೆ
ಒಂದ್ಸರಿ ಚಾರ್ಜ್ ಮಾಡಿದ್ರೆ 1,000 ರೂಪಾಯಿ ಮೇಲೆ, 1,200 1,300 ಮಾಡ್ಕೊಂಡು ಒಂದು 100 ರೂಪಾಯಿ ಎತ್ತಿಟ್ಬಿಟ್ರೆ ಸಾಕು ಕರೆಂಟ್ ಬಿಲ್ಗೆ 100 ರೂಪಾಯಿ.
1,000 ಕರೆಂಟ್ ಬಿಲ್ಗೆ ಅಂತ ಇಟ್ಬಿಟ್ಟು ಇನ್ನು 1,000 ರೂಪಾಯಿ ಫುಲ್ಲು ನಿಮಗೇನೆ.
ಹಾಂ ಹಾಂ ಚೆನ್ನಾಗಿದೆ ಗಾಡಿ, ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ
ಆಮೇಲೆ ಒಂದು ಸ್ವಲ್ಪ ಎಷ್ಟು ವೆಯ್ಟ್ ಹಾಕಿದ್ರೆ ಏನಾಗಲ್ಲ.
ಹಿಂದೆಗಡೆ
ಏನು ಸ್ವಲ್ಪ ಒಂದು ಇಬ್ರು ಒಬ್ರು ಇಬ್ರು ಕುತ್ಕೊಂಡು ಒಂದು ಸ್ವಲ್ಪ ಕುಕ್ಕುತ್ತಷ್ಟೇ.
ಮಾಮೂಲಿ ಆಟೋಗೂ ಕಂಪೇರ್ ಮಾಡಿದ್ರೆ ಜಾಗ ದೊಡ್ಡದಾಗಿದೆ ಅನ್ಸುತ್ತಲ್ಲ ಇದು? ಹ್ಞೂ
ವಿಶಾಲವಾಗಿದೆ, ಫ್ರೀ ಆಗಿದೆ, ಐಟಮ್ ಇಟ್ಕೊಳ್ಳೋಕ್ಕೂ ಎಲ್ಲದಕ್ಕೂ ಅನುಕೂಲ ಐತೆ.
ಹ್ಞೂ ಹ್ಞೂ
ಆಮೇಲೆ ಕಸ್ಟಮರ್ ಅಷ್ಟೇ ಎಷ್ಟು ಇಷ್ಟಪಡ್ತಾರೆ ಅಂದ್ರೆ, ಇದೇ ಚೆನ್ನಾಗಿದೆ ಗಾಡಿ, ಇಂಥ ಗಾಡಿಗಳು ಇನ್ ಬಂದ್ರೆ ನಾವು ಇದೇ ಗಾಡಿ.
ಮುಂದೆಗಡೆನೂ ಜಾಗ ಜಾಸ್ತಿ ಐತೆ. ಇಲ್ಲಿ ನೋಡಿ ಇಷ್ಟು ದೊಡ್ಡದಾಗಿ.
ಹೌದೌದು, ಎಲ್ಲ ಗಾಡಿ ಚೆನ್ನಾಗಿದೆ ಅಂತಂದ್ರೆ.
ಸರಿ sir, okay, thank you sir information ಕೊಡೋದಕ್ಕೆ.
Thank you. ನಮಸ್ಕಾರ.
Thanks. ನಿಮ್ಮ ಹೆಸರು ಸರ್?
ರವಿಕುಮಾರ್.
ರವಿಕುಮಾರ್ ಅವರು. Thank you.